CM Siddaramaiah ಮತ್ತು ಟೀಮ್ನಿಂದ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಜ್ಜಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಶುರುವಾಗುತ್ತೆ. ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ಸಾಧನಾ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ನೋಡಿ, ಈ ಕಾರ್ಯಕ್ರಮದ ಮೂಲಕ ಸಿಎಂ ಮತ್ತು ಟೀಮ್ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದೆ. ಸುಮಾರು 1 ಲಕ್ಷಕ್ಕೂ ಅಧಿಕ ಜನರು ಭಾಗವಹಿಸುವಂತ ನಿರೀಕ್ಷೆ ಇದೆ. ಬೃಹತ್ ಸಮಾವೇಶದ ಮೂಲಕ ವಿರೋಧಿಗಳಿಗೆ ಟಕ್ಕರ್ ಕೊಡೋದಕ್ಕೆ ಸಿಎಂ ಸಜ್ಜಾಗಿದ್ದಾರೆ. ಪವರ್ ಶೇರಿಂಗ್ ಫೈಟ್ಗೆ ಸಮಾವೇಶದ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡುವಂತ ಕೆಲಸ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆಯಾಗಿದೆ. ಒಂದು ಕಡೆ ಪವರ್ ಶೇರಿಂಗ್ನ ಫೈಟ್ ನಡೀತಾ ಇದೆ, ಮತ್ತೊಂದು ಕಡೆ ನಾಯಕತ್ವದ ಬದಲಾವಣೆ ಆಗುತ್ತೆ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ, ಅಂತೆ ಕಂತೆ ಎಲ್ಲ ವಿಚಾರಗಳಿಗೆ ದೆಹಲಿಯಲ್ಲೇ ಕುತ್ಕೊಂಡು ಒಂದು ಸಂದೇಶವನ್ನು ಕೊಟ್ಟಿದ್ರು. ಒಂದು ವಿರೋಧಿ ಬಣಕ್ಕೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವಂಥ ಪ್ರಯತ್ನವನ್ನ ಸಿದ್ದರಾಮಯ್ಯ ಅವರು ಮಾಡಿದ್ರು. ಒಮ್ಮೆ ಇಲ್ಲೇ ರಾಜ್ಯದಲ್ಲೇ ಹೇಳಿದ್ರು 5 ವರ್ಷ ಸಿಎಂ ಅಂತ. ಎಗೇನ್ ಅದೇ ವಿಚಾರವನ್ನ ದಿಲ್ಲಿಯಿಂದ ಕೂಡ ದಾಳವನ್ನ ಉರುಳಿಸಿದ್ರು. ಇದರ ಬೆನ್ನಲ್ಲೇನೆ ತಮ್ಮ ತವರು ಜಿಲ್ಲೆಯಲ್ಲಿ ಇದೀಗ ಸಿದ್ದರಾಮಯ್ಯ ಮತ್ತೆ ಟೀಮ್ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದೆ. ಎಲ್ಲಾ ರೀತಿಯಾದಂಥ ಸಿದ್ಧತೆಗಳು ನಡೆದಿದೆ. ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲೇ ಸಾಧನಾ ಸಮಾವೇಶ ನಡೀತಾ ಇದೆ. ಕಾರ್ಯಕ್ರಮ ನಡೆಸೋದ್ರ ಮೂಲಕ ವಿರೋಧಿ ಬಣಕ್ಕೆ ಮತ್ತೊಂದು ಕಡೆ ಹೈಕಮಾಂಡಿಗೆ ಒಂದು ಸಂದೇಶವನ್ನು ರವಾನಿಸೋದಕ್ಕೆ ಎಲ್ಲ ರೀತಿಯಾಗಿ ಸಿದ್ಧತೆಗಳು ನಡೆದಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಈಗ ಆಲ್ರೆಡಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳು ನಡೆದಿದೆ. ಅದರ ಜೊತೆಗೆ ಶಾಸಕರಿಗೆ ಒಂದಷ್ಟು ಸೂಚನೆಯನ್ನ ಕೊಡುವಂತ ಕೆಲಸ ಕೂಡ ಆಗಿತ್ತು, ಹೆಚ್ಚು ಜನರನ್ನ ಸೇರಿಸಿ ಅಂತ. ಮತ್ತೊಂದು ಕಡೆ ಮೈಸೂರಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾರೆ. ಬರೋಬ್ಬರಿ 2658 ಕೋಟಿ ಅನುದಾನದ ವಿವಿಧ ಕಾಮಗಾರಿಯ ಶಂಕುಸ್ಥಾಪನೆ cm siddaramaiah ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಸಮಾವೇಶ ಇದು. ಇದರಲ್ಲಿ DCM dk Shivakumar, ಬಹುತೇಕ ಸಚಿವರು ಭಾಗಿಯಾಗ್ತಾರೆ. ಅದರ ಜೊತೆಗೆ AICC ಅಧ್ಯಕ್ಷರಾದಂಥ mallikarjun kharge ಕೂಡ ಭಾಗಿಯಾಗುವಂಥ ಸಾಧ್ಯತೆ ಇದೆ. ಅವರಿಗೂ ಕೂಡ ಆಹ್ವಾನಿಸಲಾಗಿದೆ. ಚಾಮರಾಜನಗರ, ಮಂಡ್ಯ ಜಿಲ್ಲೆ ಭಾಗದ ಜನ ಕೂಡ ಬರುವಂತ ನಿರೀಕ್ಷೆ ಇದೆ. ಸುಮಾರು 80,000ಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. LED ಸ್ಕ್ರೀನ್ಗಳನ್ನು ಹಾಕಲಾಗಿದೆ. ಹೇಳಿ ಕೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದೇನೆ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿ. ಆ ಗ್ಯಾರಂಟಿ ಯೋಜನೆಗಳ ಘೋಷಣೆ ಮಾಡಿದ ನಂತರದಲ್ಲೇ ಅಧಿಕಾರದ ಚುಕ್ಕಾಣಿಯನ್ನು ಕಾಂಗ್ರೆಸ್ ಹಿಡಿತು. ಅಲ್ಲಿಂದ 2 ವರ್ಷ ಈಗ ಆಡಳಿತವನ್ನು ನಡೆಸ್ತಾ ಬಂದಿದೆ. ಸಂದೀಪ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂದೀಪ್, ಒಂದ್ ಕಡೆ ದೆಲ್ಲಿಯಿಂದನೇ 5 ವರ್ಷ ನಾನೇ ಸಿಎಂ ಅಂತ ದಾಳ ಉರುಳಿಸಿದ್ರು cm siddaramaiah ಅವರು. ಈಗ ತವರು ಕ್ಷೇತ್ರದಲ್ಲೇನೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸಿದ್ಧತೆಗಳು ಹೇಗೆ ನಡೆದಿದೆ?
ಖಂಡಿತ ಪ್ರಭು, ಏನು ದೆಹಲಿಯಲ್ಲಿ ಹೈಕಮಾಂಡ್ ಭೇಟಿ ಬಳಿಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಿಎಂ ಬದಲಾವಣೆಯ ಚರ್ಚೆಗೆ ಒಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ರು. ನಾನೇ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿತೇನೆ ಅನ್ನುವಂತಹ ಮಾತುಗಳನ್ನ ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ರು. ಇದಾದ ಬೆನ್ನಲ್ಲೇ ಈಗ ಮೈಸೂರಿನಲ್ಲಿ ಸಾಧನಾ ಸಮಾವೇಶದ ಹೆಸರಿನಲ್ಲಿ ಸಿಎಂ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರ್ತಕ್ಕಂತಹದ್ದು. ಅಂದ್ರೆ ಏನು ಹೈಕಮಾಂಡ್ಗೆ ತನ್ನ ಶಕ್ತಿ ಏನು ರಾಜ್ಯದಲ್ಲಿ ಎನ್ನುವಂಥದ್ದನ್ನ ಸ್ಪಷ್ಟ ಸಂದೇಶವನ್ನ ಕೊಡ್ಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರ ಸಮಾವೇಶ ಇದು ಒಂದು ರೀತಿಯ ಸಮಾವೇಶವನ್ನ ರೂಪುಗೊಂಡಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಸಮಾವೇಶಕ್ಕೆ ಭರಪೂರ್ ಸಿದ್ಧತೆಯನ್ನ ನಡ್ಕೊಂಡಿರ್ತಕ್ಕಂಥದ್ದು. ಸುಮಾರು ಬೃಹತ್ ಆದಂತಹ 3 ವೇದಿಕೆಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. 80,000ಕ್ಕೂ ಅಧಿಕ ಆಸನದ ವ್ಯವಸ್ಥೆಯನ್ನ ಈಗಾಗಲೇ ಮಾಡಿರ್ತಕ್ಕಂಥದ್ದು. ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಮತ್ತು ವಿವಿಧ ಜಿಲ್ಲೆಗಳಿಂದ ಕಾರ್ಯಕರ್ತರನ್ನ ತರ್ಲಿಕ್ಕೆ ಈಗಾಗಲೇ ಒಂದು ವಿಶೇಷ ಬಸ್ಗಳ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಹಿಂದೆ ಕೂಡ ಆ ಸ್ಥಳೀಯ ಶಾಸಕರ ಮಟ್ಟದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ, ಅಂದ್ರೆ ಸುತ್ತಮುತ್ತಲಿನ ಜಿಲ್ಲಾ ಮತ್ತು ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲಾ ಶಾಸಕರು ತಮ್ಮ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪೂರ್ವಭಾವಿ ಸಿದ್ಧತೆಗಳನ್ನ ನಡೆಸಿರ್ತಕ್ಕಂಥದ್ದು. ಹೆಚ್ಚಿನ ಕಾರ್ಯಕರ್ತರನ್ನ ಈ ಒಂದು ಸಮಾವೇಶಕ್ಕೆ ಸೇರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಸ್ಥಳೀಯ ಶಾಸಕರಿಗೆ ಒಂದು ಟಾಸ್ಕ್ ಅನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಸುಮಾರು 1 ಲಕ್ಷಕ್ಕೂ ಅಧಿಕ ಮಂದಿ ಇವತ್ತು ಸಮಾವೇಶದಲ್ಲಿ ಜಮಾವಣೆ ಆಗುವಂತಹದ್ದು. ಇದು ಈ ಒಂದು ಸಮಾವೇಶದಲ್ಲಿ ರಾಜ್ಯ ಸಚಿವ ಸಂಪುಟದ ಎಲ್ಲಾ ನಾಯಕರುಗಳು ಹಾಗೂ ಸ್ಥಳೀಯ ಶಾಸಕರುಗಳು ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು, ಕೇಂದ್ರದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಈ ಒಂದು ಸಮಾವೇಶಕ್ಕೆ ಒಂದು ಆಹ್ವಾನವನ್ನು ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಅವರು ಕೂಡ ಭಾಗವಹಿಸುವಂತಹ ನಿರೀಕ್ಷೆ ಇರ್ತಕ್ಕಂತಹದ್ದು. ಒಂದು ಕಡೆ ಇದೆಲ್ಲವೂ ಸಾಧನ ಸಮಾವೇಶಕ್ಕೆ ಸೇರಿದ ಒಂದು ಕಡೆ ಆದ್ರೆ, ಮೈಸೂರು ನಗರಕ್ಕೆ ಅಂದ್ರೆ ಮೈಸೂರು ನಗರದ 3 ಕ್ಷೇತ್ರ ವ್ಯಾಪ್ತಿಗೆ 2,658 ಕೋಟಿ ಅನುದಾನವನ್ನ ರಾಜ್ಯ ಸರ್ಕಾರ ಈಗ ಕೊಟ್ಟಿರ್ತಕ್ಕಂತಹದ್ದು. ಆ ಒಂದು ಅನುದಾನದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಕೆಲವೊಂದು ಕಾಮಗಾರಿಗಳ ಉದ್ಘಾಟನೆ ಕೂಡ ಇದೇ ವೇದಿಕೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಬಹಳ ಹಿಂದಿಂದ ಕೂಡ ಮೈಸೂರಿನ ಮುಖ್ಯಮಂತ್ರಿಯಾಗಿ 2 ಬಾರಿ ಅಧಿಕಾರವನ್ನ ಅನುಭವಿಸಿದ್ರು ಕೂಡ ಮೈಸೂರು ಜಿಲ್ಲೆಗೆ, ಮೈಸೂರು ನಗರಕ್ಕೆ ಯಾವುದೇ ಕೆಲಸಗಳನ್ನ ಮಾಡ್ಲಿಲ್ಲ ಅನ್ನುವಂತ ಆರೋಪ ಸಿದ್ದರಾಮಯ್ಯನವರ ಮೇಲೆ ಆ ವಿರೋಧ ಪಕ್ಷಗಳು ಆಗಿದ್ದಾಗೆ ಮಾಡ್ತಾ ಇದ್ವು. ಆ ಒಂದು ಆರೋಪಕ್ಕೂ ಕೂಡ ಇವತ್ತು ತಕ್ಕ ಉತ್ತರವನ್ನ ಕೊಡುವಂತ ನಿಟ್ಟಿನಲ್ಲಿ 2,658 ಕೋಟಿಯನ್ನ ಮೈಸೂರು ನಗರ ವ್ಯಾಪ್ತಿಗೆ, ಮೈಸೂರು ಜಿಲ್ಲೆಯನ್ನ ಒಳಗೊಂಡಂತೆ 5,000 ಕೋಟಿ ಅನುದಾನವನ್ನ ಈಗ ಸಿದ್ದರಾಮಯ್ಯನವರು ಒಂದು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು 11 ಗಂಟೆ ವೇಳೆಗೆ ಈ ಒಂದು ಸಾಧನಾ ಸಮಾವೇಶಕ್ಕೆ ಚಾಲನೆ ಸಿಗ್ತಾ ಇರ್ತಕ್ಕಂತಹದ್ದು ಪ್ರಭು.
ಸಂದೀಪ್, ರಾಹುಲ್ ಗಾಂಧಿ ಬರುವಂತ ಸಾಧ್ಯತೆ ಏನಾದರೂ ಇದೆಯಾ? ಅದರ ಜೊತೆಗೆ ಈಗ 1 ಲಕ್ಷಕ್ಕೂ ಹೆಚ್ಚಿಗೆ ಜನರು ಸೇರುವಂತ ನಿರೀಕ್ಷೆ ಇದೆ. ಭದ್ರತೆ ಎಲ್ಲ ಹೇಗೆ ಕೈಗೊಂಡಿದ್ದಾರೆ? ಅದಕ್ಕೆ ಸಂಬಂಧಪಟ್ಟಂತ ಏನು ಡೀಟೇಲ್ಸ್ ಸಿಕ್ಕಿದೆ?
ಖಂಡಿತ ಪ್ರಭು, ಏನಂದ್ರೆ 1 ಲಕ್ಷಕ್ಕೂ ಅಧಿಕ ಮಂದಿ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳುವಂತ ನಿಟ್ಟಿನಲ್ಲಿ ಆ ಒಂದು 1 ಲಕ್ಷವನ್ನು ಯಾವುದೇ ರೀತಿ ಅಚಾತುರ್ಯ ನಡೆದಂತೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಕಣ್ಗಾವಲನ್ನು ಇರಿಸಿರ್ತಕ್ಕಂಥದ್ದು. ಸುಮಾರು 15,000ಕ್ಕೂ ಹೆಚ್ಚು ಮಂದಿ ಪೊಲೀಸರನ್ನ ನಗರದ ವಿವಿಧೆಡೆ ಅಂದ್ರೆ ವಿವಿಧ ವೃತ್ತಗಳಲ್ಲಿ ಒಂದು ಪೊಲೀಸ್ ಭದ್ರತೆಗಾಗಿ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಇಲ್ಲೂ ಕೂಡ ಸುಮಾರು 8ರಿಂದ 10 ಗೇಟ್ಗಳನ್ನ ಮಾಡಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಯಾವ ಒಂದೊಂದು ವಿಭಾಗಗಳೇನಿದೆ ಆ ವಿಭಾಗದಲ್ಲೇ ಹೋಗ್ಬೇಕು, ಆ ವಿಭಾಗದಿಂದಲೇ ಬರ್ಬೇಕು ಅಂತ ಹೇಳಿದ್ರೆ ಬಹಳ ಪ್ರಮುಖವಾಗಿ ಸಿದ್ದರಾಮಯ್ಯನವರಿಗೆ ವಿಶೇಷವಾದಂತಹ ರ್ಯಾಂಪ್ ಅನ್ನ ಈ ಒಂದು ವೇದಿಕೆ ಮಧ್ಯಭಾಗದಲ್ಲಿ ಮಾಡಿರ್ತಕ್ಕಂತಹದ್ದು. ಸಿಎಂ ಸಿದ್ದರಾಮಯ್ಯನವರು ಏನು ಕಾರ್ಯಕರ್ತರು ಕುಳಿತಿರ್ತಾರೆ, ಅವರ ಮಧ್ಯಭಾಗದಲ್ಲಿ ನಡೆದುಕೊಂಡು ಬಂದು ಅವರಿಗೆ ತುಂಬಾ ಹತ್ತಿರದಿಂದ ವಿಶ್ ಮಾಡುವಂತಹ, ಕೈ ಬೀಸಿ ವಿಶ್ ಮಾಡುವಂತಹ ಕೆಲಸಕ್ಕೂ ಕೂಡ ಈ ಒಂದು ಸಮಾವೇಶದಲ್ಲಿ ಅನುವು ಮಾಡಿಕೊಟ್ಟಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಪೊಲೀಸ್ ಭದ್ರತೆಯನ್ನ ಬಹಳ ಬಿಗಿಯಾಗಿ ಮಾಡಿರ್ತಕ್ಕಂತಹದ್ದು.
ಓಕೆ, thank you Sandeep ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.